58ನೇ ಪ್ರಶ್ನೆಯನ್ನ ಗಮನಿಸಿ. Sine 30 degree plus cos 60 degree plus tan 45 degree is equal to secant 60 degree ಎಂದು ಸಾಧಿಸಿ. ಸೊ ಇಲ್ಲಿ ಸೈನ್ 30 ಡಿಗ್ರಿ ಯ ಬೆಲೆ 1/2 plus cos 60 degree 1/2 plus tan 45 degree 1. So 1/2 plus 1/2 ಏನಾಗುತ್ತೆ? 1 plus 1 is equal to 2 ಆಗತ್ತೆ. ಸೊ ಇಲ್ಲಿ 2 ಏನಾಗುತ್ತೆ? ಸೀಕ್ಯಾಂಟ್ 60 ಡಿಗ್ರಿ ವ್ಯಾಲ್ಯೂಗೆ ಸಮನಾಗತ್ತೆ. ಸೊ ಸೀಕ್ಯಾಂಟ್ 60 ಡಿಗ್ರಿ ಏನ್ ಹೇಳಿ? 2 by 1. Okay, so 2 ಅಲ್ವಾ? So cos 60 degree 1/2, secant, reciprocal of cos is secant ಅಲ್ವಾ? ಸೊ ಹಾಗಾಗಿ secant 60 degree equal to 2 ಗೆ ಸಮನಾಗತ್ತೆ ಮಕ್ಕಳು.